ಎಲ್ಲ ಸಹಕರಿಸ್ಬೇಕು. ನಿಮ್ಗೆ ಗೊತ್ತಿರೋರು ಯಾರು ಈವ್ನಿಂಗ್ ಬ್ಯಾಚ್ ಯಾರು ಬಂದ್ರೆ ಹೇಳಿ ಸರ್, ಈ ಥರ ಒಂದು 6:30ಯಿಂದ 7:30ವರೆಗೆ ಇರ್ತೀವಿ. ಒಂದೊಂದ್ಸರಿ ಟೈಮಿಂಗ್ಸ್ ಚೇಂಜ್ ಆಗುತ್ತೆ, ಅಂದ್ರೆ ಒಂದು ಕಾಲು ಗಂಟೆ, ಅರ್ಧ ಗಂಟೆ ಹಾಗೆ ಮುಂಚೆ ಆಗ್ಬೋದು ಅಥವಾ ಒಂಚೂರು ಲೇಟ್ ಆಗ್ಬೋದು. ಒಟ್ಟಲ್ಲಿ 7, 7:15ಒಳಗೆ ಕ್ಲಾಸ್ ತಗೋತೀವಿ.
ಮೇಡಮ್ ಅವರಿಗೆ ಧನ್ಯವಾದಗಳು. ಮೇಡಮ್ ಅವರು ಕೂಡ ನಮ್ಮ ಗಾಂಧಿ ಜಯಂತಿ ಯೋಗ ಮಹೋತ್ಸವ ಮಾಡಿದ್ದಾರೆ.
ಎಲ್ಲರೂ.
ಅಂದ್ರೆ ದೇಹ ಮತ್ತು ಮನಸ್ಸನ್ನ ಒಂದುಗೂಡಿಸಿ, ದೇಹ ಮತ್ತು ಮನಸ್ಸನ್ನ ಒಂದುಗೂಡಿಸಿ ಮಾಡುವ ಒಂದು ಕ್ರಿಯೆ. ಧ್ಯಾನ ಎಂದರೆ ಮನಸ್ಸನ್ನ ಕೇಂದ್ರೀಕರಿಸಿ ಮಾಡ್ತಕ್ಕಂಥ ಒಂದು ಕ್ರಿಯೆ. ಪ್ರಾಣಾಯಾಮ ಅಂದ್ರೆ ನಮ್ಮ ಉಸಿರಿಗೆ ವ್ಯಾಯಾಮವನ್ನ ಮಾಡ್ತಕ್ಕಂಥ ಒಂದು ಕ್ರಿಯೆ. ಈ ಒಂದು ಯೋಗ, ಧ್ಯಾನ, ಪ್ರಾಣಾಯಾಮವನ್ನ ನಮಗೆ ಬಳುವಳಿಯಾಗಿ ಕೊಟ್ಟಂತ ಪತಂಜಲಿ ಮಹಾಮುನಿಗಳನ್ನ ನೆನೆಸ್ಕೊಳ್ತಕ್ಕಂಥ ಒಂದು ದಿನವನ್ನ ಅಂತಾರಾಷ್ಟ್ರೀಯ ಯೋಗ ದಿನವನ್ನಾಗಿ ನಮ್ಮ ಪ್ರಧಾನಮಂತ್ರಿಗಳು 10 ವರ್ಷದಿಂದ ಆಚರಿಸ್ಕೊಂಡ್ ಬರ್ಬೇಕು ಅಂತೇಳಿ ನಮ್ಮ ದೇಶಾದ್ಯಂತ ಇವತ್ತು ಆಚರಿಸ್ತಾ ಇದ್ದಾರೆ. ಹಾಗೆ ನಮ್ಮ ಶಾಖೆನಲ್ಲೂ ಕೂಡ ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಈ ದಿನ ಆಚರಿಸ್ತಾ ಇದೀವಿ. ಇದಕ್ಕೆಲ್ಲ ತಮ್ಮ ಸಹಕಾರ ಇದೆ. ಹಾಗಾಗಿ ಎಲ್ಲರೂ ಕೂಡ ಸುಮಾರು 2-3 ವರ್ಷಗಳಿಂದ ನಾವು ಈ ಒಂದು ಕಾರ್ಯಕ್ರಮ ಮಾಡ್ಕೊಂತ ಬರ್ತಾ ಇದೀವಿ. ಹಾಗಾಗಿ ತಮ್ಮೆಲ್ಲರಿಗೂ ಸ್ವಾಗತನ ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ನಡೆಸ್ಕೊಡ್ಬೇಕು ಅಂತ ನಮ್ಮ ಯೋಗ ಬಂಧುಗಳಾದ ಮೀನಾಕ್ಷಿ ಮೇಡಮ್ ಮತ್ತು ತಂಡದವರನ್ನ ವಿನಂತಿಸುತ್ತೇನೆ.
ಕಾಶಿ ಲೋಕಗಳ ಹಚ್ಚಿರಿ ದೀಪಗಳ, ಆರಿರಿ ಧೂಪಗಳ, ಮಾದೇವನ ಕೊಂಡ ಬರಿದು ತಂಗ ಗುರುವೇ ಮದೇವ ನಿನಗೆ.
ಮೀನಾಕ್ಷಿ ಮೇಡಮ್ ತಂಡದವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಯೋಗ ಬಂಧುಗಳಿಗೆ ಸ್ವಾಗತವನ್ನು ಕೋರಿ ಈ ಕಾರ್ಯಕ್ರಮ ಬಗ್ಗೆ ತಿಳಿಸ್ಕೊಡ್ಬೇಕಂತ ನಮ್ಮ ಯೋಗ ನಮ್ಮ ಈ ಶಾಖೆಯ ಗುರುಗಳಾದಂಥ ಮಲ್ಲಿಕಾರ್ಜುನ ಸ್ವಾಮಿ ಅವರನ್ನ ವಿನಂತಿಸುತ್ತೇನೆ.
ಸೊ ಈ ದಿನ ವಿಶ್ವ ಯೋಗ ದಿನವನ್ನು ಆಚರಿಸಬೇಕು ಅಂತ ಅಂದ್ಬಿಟ್ಟು 2015ರಲ್ಲಿ ಇದೇ ಜೂನ್ 21ನೇ ತಾರೀಕು ನಮ್ಮ ಭಾರತದ ಘನಯುಕ್ತ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನಮ್ಮ ಶ್ರೀಯುತ ನರೇಂದ್ರ ಮೋದಿ ಅವರು ಆಚರಿಸ್ಬೇಕಂತ ಅಂದ್ಬಿಟ್ಟು ಮೊದಲಿಗೆ ಅನ್ಕೊಂಡ್ರು. ಸೊ ಅಂದ್ಕೊಂಡಾಗ ಏನಾಯ್ತು ಅಂದರೆ, ಒಟ್ಟಿಗೆ ಫಸ್ಟ್ 84 ದೇಶಗಳು ಸೇರಿ ಈ ಒಂದು ಇದಕ್ಕೆ ಇವರು ಮಾಡ್ದದಕ್ಕೆ ಅವರು ಎಲ್ಲರೂ ಕೂಡ ಸಾಥ್ ಕೊಟ್ಟರು. ಸೊ ಪ್ರಪ್ರಥಮವಾಗಿ ಇವರು ಯೋಗ ದಿನ ಮಾಡಿದಾಗ 33,934 ಜನ ಇರ್ಬೇಕು. ಗಿನ್ನಿಸ್ ರೆಕಾರ್ಡ್ ಆಯಿತು. ಮೊದಲೇ ನಾವು ಸ್ಟಾರ್ಟಿಂಗ್ ಫಸ್ಟ್ ಮಾಡಿದಾಗಲೇ ತುಂಬಾ ಸಕ್ಸಸ್ ಆಯಿತು. ಇದೇನು ಅಂತಂದ್ರೆ, ಯೋಗ ಅಂತಂದ್ರೆ ಏನು? ಸೇರಿಸು ಅಥವಾ ಜೋಡಿಸು ಅಂತ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಸೇರಿಸು, ಈಗ ನಿಮ್ಗಳನ್ನೆಲ್ಲ ನಮ್ಮ ಜೊತೆ ಸೇರಿಸಿದ್ದಾರೆ. ನಾವ್ಯಾರೋ ನೀವ್ಯಾರೋ ಎಲ್ಲೆಲ್ಲೋ ಗಲ್ಲಿ ಮೊಹಲ್ಲದಲ್ಲಿ ಎಲ್ಲಿಂದವರು ಬರ್ತಾ ಇರ್ತಕ್ಕಂಥವ್ರು ಎಲ್ಲರನ್ನೂ ಒಟ್ಟಿಗೆ. ಮೇನ್ ಆಗಿ ಹೇಳೋದು ಅಂತ ಹೇಳಿದ್ರೆ ಸೇರಿಸು, ಒಟ್ಟಿಗೆ. ಅದು ಮನಸ್ಸು ಮತ್ತೆ ಉಸಿರಾಟ ಜೋಡಣೆ ಇರ್ಬೋದು, ಅಥವಾ ನಮ್ಮ ಪ್ರಾಣಾಯಾಮದಲ್ಲಿ ಉಸಿರು ಮತ್ತೆ ನಮ್ಮ ರಕ್ತ ಸಂಚಲನ ಜೋಡಣೆ ಇರ್ಬೋದು. ಈ ರೀತಿ ಹಲವಾರು ಹಲವಾರು ಇದಕ್ಕೆ ಜೋಡಣೆ ಮೇನ್ ಆಗಿ ಹೇಳ್ಬೇಕು ಅಂತಂದ್ರೆ ಜೋಡಣೆ ಅಂತ ಹೇಳ್ತೀವಿ. ಸೊ ಈಗ ಇದೇನೆ ಫಾರ್ ಎಕ್ಸಾಂಪಲ್ ನಾವೇನೆ ಈಗ ಮೀನಾಕ್ಷಿ ಅಕ್ಕ ಯಾರು ಅಂತ ಗೊತ್ತಿಲ್ಲ, ಚಂದ್ರ ಯಾರು ಅಂತ ಗೊತ್ತಿಲ್ಲ, ಲಲಿತಾ ಯಾರು ಅಂತ ಗೊತ್ತಿಲ್ಲ, ನಮ್ಮ ಪಕ್ಕದಲ್ಲಿ ನಿಂತ್ಕೊಂಡು ನನ್ನ ಅಕ್ಕ ಯಾರು ಅಂತ ಗೊತ್ತಿಲ್ಲ. ಸೊ ಎಲ್ಲರನ್ನೂ ಒಂದ್ ಕಡೆ ಸೇರೋ ಹಂಗೆ ನಮ್ಗೆ ಒಂದು ಇದಕ್ಕೆ ಯೋಗಾಸನಕ್ಕೆ ಅದಕ್ಕೆ ಸೇರಿಸಿದ್ವಿ. 84 ದೇಶಗಳು ಸುಮಾರು ನಮ್ಮ ಸ್ವತಂತ್ರ ಬಂದು ಅದು ಬರೋದಕ್ಕಿಂತ ಮೊದಲ ಕಾಲದಿಂದಲೂ ಇತ್ತು. 84 ದೇಶ, ತುಂಬಾ ದೇಶಗಳಿತ್ತು. ಆದ್ರೂ 84 ದೇಶಗಳನ್ನ ಆ ಮಹಾನ್ ಪುರುಷ ಸೇರಿಸ್ತಾರಲ್ಲ, ಅದಕ್ಕೆ ಅವ್ರಿಗೆ ನಾವು ಎಷ್ಟೇ ಒಂದು ಧನ್ಯವಾದ ಹೇಳಿದ್ರು ಕೂಡ ಸಾಕಾಗಲ್ಲ. ಅದಕ್ಕೆ ಬದಲು ನಮ್ದು ಪಾರಂಪರಿಕ ಅಂದ್ರೆ ತುಂಬಾ ಸನಾತನ ಕಾಲದಿಂದ, ಹಿಂದಿನ ಕಾಲದಿಂದಲೂ ಯೋಗ ಇತ್ತು. ಆ ಯೋಗನ ಏನಾಗಿತ್ತು ಅಂತಂದ್ರೆ ಪ್ರಚಲಿತವಾಗಿರ್ಲಿಲ್ಲ. ಬಂತು, ಎಲ್ಲರೂ ಸೇರಿಸ್ಕೊಂಡು ಒಟ್ಟಿಗೆ ತಗೊಂಡ್ ಬಂದು ಬರ್ತಕ್ಕಂಥ ಒಂದು ಲೀಡರ್ಶಿಪ್ ಇರಲಿಲ್ಲ. ಇವಾಗ ನಮ್ಮ ದೇಶಕ್ಕೆ ಲೀಡರ್ಶಿಪ್ ಬಂತು. ಇದರಿಂದಾಗಿ ಎಲ್ಲಾ ದೇಶಗಳು ಒಟ್ಟು ಮಾಡ್ತೀವಿ. ಇವತ್ತು ಇಡೀ ವಿಶ್ವವೇ ಇವತ್ತು ಈ ಒಂದು ಯೋಗ ದಿನಾಚರಣೆಯನ್ನ ಆಚರಿಸ್ತಾ ಇದೆ. ಸೊ ಇನ್ನು ಹೆಚ್ಚಿಗೆ ಮಾತಾಡಕ್ ಹೋದ್ರೆ ಇನ್ನು ಹೆಚ್ಚಿಗೆ ಮಾತಾಡ್ಬೋದು, ಸಮಯದ ಅಭಾವ ಇದೆ. ಅದರಿಂದ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಯೋಗ ಬಂಧುಗಳು ಕೂಡ ನಾನು ಸ್ವಾಗತವನ್ನ ಬಯಸ್ತೀನಿ.
ಈ ದಿನದ ಕಾರ್ಯಕ್ರಮದ ಬಗ್ಗೆ ಸ್ಪಷ್ಟವಾಗಿ ತಿಳಿಸಿಕೊಟ್ಟಂತ ನಮ್ಮ ಶಾಖೆಯ ಯೋಗ ಗುರುಗಳಾದ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಧನ್ಯವಾದಗಳು. ಮತ್ತು ಈಗ ಇದೇ ಸಂಜೆ ಯೋಗ ಕಾರ್ಯಕ್ರಮವನ್ನು ಪ್ರತಿದಿನ ನಮ್ಮ ವಿಶಾಲಾಕ್ಷಿ ಮೇಡಮ್ ಅವರು ರಾಣಿ ಅಂತ.